ಲೋಕಸಭೆ ಚುನಾವಣೆಯಲ್ಲಿ ಈಗಾಗಲೇ ನಮಗೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಅಭ್ಯರ್ಥಿಯಾದಂಥ ರಕ್ಷಾರಾಮಯ್ಯ ಅವರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿದೆ. ಅವರಿಗೆ ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ ನಮ್ಮ ಮಾದಿಗ ಸಮುದಾಯವರಿಗೆ ನಾವು ಮನವಿ ಮಾಡ್ತಕ್ಕಂಥದ್ದು, ರಕ್ಷಾರಾಮಯ್ಯ ಅವರಿಗೆ ವೋಟ್ ಮಾಡಬೇಕು ಮತ್ತು ಕಾಂಗ್ರೆಸ್ ಸರ್ಕಾರ ಬರಬೇಕು ಅನ್ನೋ ಉದ್ದೇಶಕ್ಕೆ ನಾವು ಪತ್ರಿಕಾಗೋಷ್ಠಿ ಮಾಡ್ತೀವಿ. ಈಗಾಗಲೇ ಬಿಜೆಪಿ ಸರ್ಕಾರ 10 ವರ್ಷ ಅವಧಿಯಲ್ಲಿ ನಮಗೆ ಯಾವ ವಿಧವಾದಂಥ ಅಭಿವೃದ್ಧಿ ಕಾಣಲಿಲ್ಲ. ನಮ್ಮದೇ ಸಮುದಾಯದ ಅಂತ ಎ ನಾರಾಯಣ ಸ್ವಾಮಿ ಅವರು ಚಿತ್ರದುರ್ಗ ಜಿಲ್ಲೆಯಲ್ಲಿ ಅವರು MP ಆಗಿದ್ದು, ಆಮೇಲೆ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದರು, ಸಾಮಾಜಿಕ ಸಬಲೀಕರಣ ಸಚಿವರಾಗಿ. ಆದರೆ ಅವರಿಗೆ ಆ ಖಾತೆಯನ್ನು ಕೊಟ್ಟಿದ್ರು ಹೊರತು ಬಿಟ್ಟು ಆ ಖಾತೆಯಿಂದ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅವರಿಗೆ ಅನುದಾನವನ್ನು ಕೊಡಲಿಲ್ಲ. ಈ ಕರ್ನಾಟಕ ರಾಜ್ಯದಿಂದ ಆಗಿರ್ತಕ್ಕಂಥ ಎ ನಾರಾಯಣ ಸ್ವಾಮಿ ಅವರು ಮಂತ್ರಿ ಮಾಡಿ ಅವ್ರಿಗೆ ಏನಾದರೂ ದುಡ್ಡು ಕೊಟ್ಟಿದ್ರೆ ನಮ್ಮ ಸಮುದಾಯದವರಿಗೆ ಸಾಮಾಜಿಕ ಸಬಲೀಕರಣ ಅವರು ಅಷ್ಟೊಂದು ಜನಕ್ಕೆ ಸಹಾಯ ಆಗಿದೆ. ಅವರು ದುಡ್ಡೇ ಕೊಡಲಿಲ್ಲ, ಅವ್ರಿಗೆ ಹೆಂಗೆ ಆಗುತ್ತೆ? ಆಮೇಲೆ ಎರಡನೇದು ಬಂದು ಮಾದಿಗ ಸಮುದಾಯದ ಬಗ್ಗೆ ಒಂದು ಒಂದು ಹಿಡಿತಾ ಇರ್ತಕ್ಕಂಥವ್ರು ನಾರಾಯಣ ಸ್ವಾಮಿ. ಅವ್ರು ಏನಾದರೂ ಪುನಃ ಚಿತ್ರದುರ್ಗದಲ್ಲಿ ಟಿಕೆಟ್ ಕೊಟ್ಟರೆ, ಅವ್ರು ಏನಾದ್ರು ಪುನಃ ಗೆದ್ದರೆ ನಮ್ಮ ಮಾದಿಗ ಸಮುದಾಯದ ಬಗ್ಗೆ ಮಾತಾಡ್ತಾರೆ ಅಂತ ಹೇಳಿ ಅವ್ರಿಗೆ ಅಲ್ಲಿ ಟಿಕೆಟ್ ಕೂಡ ತಪ್ಪಿಸಿದ್ದಾರೆ ನಾರಾಯಣ ಸ್ವಾಮಿ. ಮತ್ತೊಂದು, ನಮ್ಮ ಅನಂತಕುಮಾರ್ ಹೆಗಡೆ ಅವರು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದರು. ಅವರು ಬಹಿರಂಗವಾಗಿ ಹೇಳ್ತಾರೆ, ಒಂದು ಜವಾಬ್ದಾರಿ ಇರ್ತಕ್ಕಂಥ ಒಬ್ಬ ಮಂತ್ರಿಯಾಗಿ, ಕೇಂದ್ರ ಮಂತ್ರಿಯಾಗಿ, ನಾವು ಏನಾದರೂ ನಾವು ಬಂದಿರೋದೇ ಸಂವಿಧಾನವನ್ನು ಬದಲಾವಣೆ ಮಾಡೋದಕ್ಕೆ, ಸಂವಿಧಾನವನ್ನು ಬದಲಾಯಿಸೋದಕ್ಕೆ.
ಚಿಕ್ಕಬಳ್ಳಾಪುರ ತಾಲೂಕು ಮೈಕ್ನಳ್ಳಿ. ನಾವು ಈ ಸರಿ ರಕ್ಷಾರಾಮಯ್ಯ ಅವರಿಗೆ ಮನೆ ಮನೆಗೆ ಹೋಗಿ ಹೋಗಿ ಓಟ್ ಕೇಳಿ ಕಾಂಗ್ರೆಸ್ ಪಕ್ಷ ಗೆಲ್ಲಿಸ್ಬೇಕಂತ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ ಚಿಕ್ಕಬಳ್ಳಾಪುರದಲ್ಲಿ. ನಾನು ಅಷ್ಟು ಮಾತ್ರ ಮಾತಾಡೋಕ್ಕೆ ಇಷ್ಟಪಡ್ತೀನಿ.